Hi guys, welcome to my new vlog. ಮಾತೆಲ್ಲ ಅಂಚಲರ್ ಮಾತೆಲ್ಲ ಸೌಖ್ಯ ನಿಂತದೆ. ಯಾಂದಾಲ ರೆಡಿ ಆತಜಿ. ದಾದ ಪಂಡ ಇನಿ ಎನ್ನ ಬರ್ಡೇ. ಸೊ ಅಂಚಾದ್ ಯಾನ್ ಇನಿ ರಜೆ ಮಂತದೆ. ಇತ್ತೆ ಒಂಜಿ ಗಂಟೆ ಪತ್ತರ ಅಂಡ್. ಅಂಚ ಇತ್ತೆ ಲಾಗ್ ಸ್ಟಾರ್ಟ್ ಮಂತ್ನ. ಬೇಲೆ ಮಾತಾದ್ ಇತ್ತೆ ಲಾಗ್ ಮನ್ಪೆರೆ ಕುಲ್ಲುನ. ಅಂಚ ನಾನು ಫ್ರೆಶ್ ಆದ್ ಟೆಂಪಲ್ ಹೊರ ಪೋಡು. ಸೊ ಅಂಚ ಒಂಜಿ ಲಾಗ್ ಮನ್ಪುಕ ಪಂದಾಂಡ್ ಬರ್ಡೇದ. ತುಕ ಇತ್ ಮಾತ ಕ್ಯಾಪ್ಚರ್ ಮನ್ಪೆರೆ ಆಪುಂಡು ಪಂದ್. ಸೊ ಯಾನ್ ನನ್ನ ಫ್ರೆಶ್ ಆದ್ ರೆಡಿ ಆದ್ ನಿಕ್ಲೆ ತಿಕ್ವೆ. ಹೇ ಗೈಸ್, ಯಾನ್ ರೆಡಿ ಆಯೆ. ಸೊ ದೊಂಬು ಪಂಡ ದೊಂಬು ಇತ್ತೆ ಒಂಚೂರು ತರೆಕ್ ಪೂರ ಮೀದ್ ಚೊಲ್ನೀರು ಮೀನತ. ಸೊ ಅಂಚ ಚೂರು ತರೆ ತಂಪಾಪುಂಡು. ಇತ್ತೆ ರೋಡ್ ಪೋನಾಗ ಒಂದು ತರೆ ಪುಡಾದೆ ಪೋವ ಅಂದ್. ಅಮ್ಮ ಬತ್ತೀರ್ ನನ್ನ ಪಿದಾಡ್ನೇನು. ಅಂಚ ಗಂಟೆ ಪದ್ರಾಡ್ ಅಂಡ್. ಇತ್ತೆ ಪೋಡು ತೂಕ ಕ್ಯಾಪ್ಚರ್ ಮನ್ಪೆರೆ ಆಂಡ ಮನ್ಪೆ ಟೆಂಪಲ್ಡ್. ಹೇ ಗೈಸ್, ಯಾನಿತ್ತೆ ಪಿದಾಡಿಯೆ. ಗಂಟೆ ಪದ್ರಾಡರೆ ಆವೊಂದತ್ತನಿತ್ತೆ. ಅಂತೆ ಇತ್ತೆ ಪೋನಾಗ ಪೂಜೆ ಒಂದಿಪ್ಪು. ಮಧ್ಯಾಹ್ನದ ಒಂಜಿ ಪೂಜೆ ಉಂಡತ ಒಂದಿಪ್ಪು. ಅಪಗ ದೇವಸ್ಥಾನದ ಬಾಕಿಲ್ ಕ್ಲೋಸ್ ಅನ್ಪೇರು. ಯಾನ್ ಚೂರು ಎಕಡೆ ಪೋತುನ ಪತ್ತೊಂಜಿ ಮುಕ್ಕಾಲಿಗೆ ಕ್ಲೋಸ್ ಮನ್ಪೇರು. ಯಾನ್ ಆನ್ ಸರ್ತಿ ಲಂಚನೆ ಅದನ್ನು ಬೊಕ ಪಿದೈನ್ ತೋನ್ನ. ಅಂಚ ಚೂರು ಲೇಟ್ ಆದ್ ಪಿದಾಡ್ನೆ ಯಾನ್. ಬೇಲೆ ನೇನೆ ಲೇಟ್ ಆತಿತ್ತು. ಬೊಕ ಇನ್ನೊಂಚೂರು ಲಕ್ಕನ ಲೇಟ್ ಆತಿತ್ತು. ಬೊಕ ಬೇಲೆ ಬರಾದ್ ದೊಂಬುಗು ಉದಾಸೀನ ಒಂದಿತ್ತು. ಇತ್ತೆ ಮುಗಾಲು ಮುಗಾಲಿತ್ತಿನ ಖುಷಿ ಆಪುಂಡು. ಇಂಚ ಪೋಯರ ಇಜ್ಜಂಡ ದೊಂಬುಡು ಆಪುಜಿ ಪೋಪುನೆ ಬೊರ್ಚಿಂದ ಆಪುಂಡು. ನಾನ ಮದಿಮೆ ಪೂರ ಇತ್ತುಂಡ ಸಿಕ್ಕಿಕ್ ಏರ್ ಪೋಪುನ ಅಂದವು. ಹ್ಮ್ ನೀವು ಒಟ್ರಾಸಿ ತರೆ ಕಟ್ಟತ್ತೆ ಇಪ್ಪಡೆ. ಸೋಕುದಜ್ಜಿ ಸುರಿಂಡು ಅತ ಗೈಸ್. ಪೋಯ್ ನಮ್ಮ ಯಾನ ನನ್ನ ಟೆಂಪಲ್ ಎತ್ತಿ ಬುಕ್ಕ ಕಂಟಿನ್ಯೂ ಅಂತವ. ಹೇ ಗೈಸ್, ಯಾನಿತ್ತೆ ಗಣಪತಿ ಟೆಂಪಲ್ ಬೈದೆ. ನನ್ನ ಮಲ್ಲ ದೇವಸ್ಥಾನ ಪೋಡು. ಅದ್ರ ತನಗ ಅಲ್ಪ ಪೂಜೆ ಪೂರ ಆದಿಪ್ಪುಂಡು. ತುಕ ದರ್ಶನ ಮನ್ಪುನ ವನಸ್ ಮನ್ಪುನ ಬೊಕ ಪೋಪುನ. ಅಂಚ ತುಕ ಯಾನಿತ್ತೆ ಉಂದು ದಾದ ಮಲ್ಲ ಏಕಶಿಲಾ ವಿಗ್ರಹ ಅಂತ ಪನ್ಪೆರ್ ಉಂದೆನ್. ಪಂಡ ಅತಿ ದೊಡ್ಡ ಏಕಶಿಲಾ ವಿಗ್ರಹ ಗಣಪತಿನ ಇಪ್ಪುನ ಮುಲ್ಪನೆ ತೋಜುಂಡು. ಸೊ ನಿಕ್ಲೋಲ ಆಂಡ ಸುಬ್ರಹ್ಮಣ್ಯ ಬತ್ತುಂಡ ಇಡೆರ ವಿಸಿಟ್ ಮನ್ಪುಲೆ. ಕೆ ಎಸ್ ಎಸ್ ಕಾಲೇಜ್ ದ ನಿಯರ್ಡ್ ಉಂಡು. ದೇವಿ ದೇವಸ್ಥಾನದ ಈಪೆ ಸೈಡ್ ಉಂಡು. ಬರ್ಪುಂಡ ಬಲ್ಲಿ. ಹಾ ಪೋಲ್ಯಾ
ಹೋಳಿ
ಅಲ್ಪನಾ ಮುಲ್ಪ ಮೂಲ.
ಗೈಸ್, ಎನ್ನ ಮನಸ್ಸಂಡ ಇತ್ತೆ ನನ್ನ ಬಿದಾಡ್ನ. ಸೊ ಭಯಂಕರ ರಶ್ ಇಲ್ಲ. ಬೈ ಗೈಸ್, ಬುಕ್ಕ ದಿಕ್ಕುವೆ. ಹೇ ಗೈಸ್, ಎಂಕ್ ಮಧ್ಯಾಹ್ನದ ಲಾಗ್ನ ಕಂಟಿನ್ಯೂ ಬರಾಯ್ಜಿ. ಸೊ ಎಂಕ್ ಈ ಸರ್ತಿದ ಬರ್ಡೇಗೆ ಒಂಜಿ ಗಿಫ್ಟ್ ತಿಕ್ಕುದುಂಡು. ಸೊ ದಾದ ಪಂಡ ಅಂದುವೆ, ಯಾನ್ ಲಾಗ್ಡ್ ಮಸ್ತ್ ಸರ್ತಿ ಪನೊಂದಿತ್ತೆ ಎಂಕ್ ಬೊಳ್ಳಿದ ಮೂಂಕುತಿಕ್ಕಿ ಬೋಡುಂದು. ಐನೆಟ್ ಮುರನಿ ಇಂದೆಟ್ ಸ್ಯಾಲ್ರಿ ದಾನಗಲ ಯಾನ್ ಪಂದಿತ್ತೆ. ಸೊ ಅಂಚಾದ್ ಎನ್ನ ಆಸೆನ್ ಈಡೇರ್ಸದೆರ್. ಇಜ್ಜಿ, ನೆಕ್ಸ್ಟ್ ಸ್ಯಾಲ್ರಿ ಅಂದೆ ತೊಗೊಂಡಿತ್ತೆ, ಬಟ್ ಐಕ್ ದುಂಬು ಕೊರಿಯೆರ್ ಕಲ್ಲುದ. ಅಂಚ ಇಂದು ಎನ್ನ ಫ್ರೆಂಡ್ ಕೊರ್ತಿನ. ಸೊ ಅಕ್ಲೆಗ್ thank you. ಅಂಚ ತುಕ ನನ ದಾದ ಮಾತ ತೋಜಿಪಾರ ಆಪುಂಡು ಪಂದ್. ಉಂದೊಂಜಿ ಮಿನಿ ಲಾಗ್, ಒಂಜಿ ಐದು ನಿಮಿಷದ ಲಾಗ್ಲ ಆಪುಂಡ ಇಜ್ಜ ಗೊತ್ತಿಜ್ಜಿ.
ಗೈಸ್, ನಮ್ಮ ಪುಳಿ ಮುಂಚಿ ಕೊದಿಯೊಂದುಂಡು ಅರೆಪು ಕುಟ್ನತಿ. ಸೊ ಅಂಡ್ ನಾನು ಅನ್ಕೊನ್ನೆ.
ಹೇ ಗೈಸ್, ವನಸ್ ಮತಾಂಡ್ ಏನಿದೊಂಜಿ ಐದು ನಿಮಿಷದ ಲಾಗ್ ಆದಿಪ್ಪು. ಸೊ ಈ ಒಂಜಿ ಲಾಗ್ ನಿಕ್ಲೆಗ್ ಇಷ್ಟ ಆದಿತ್ತು ಒಂಜಿ ಲೈಕ್ ಮಲ್ಪಲೆ. ಹಾಂ, ಬೊಕೊಂಜಿ ವಿಷಯ ದಾದ ಪಂಡ, ಕೆಲವು ಸಬ್ಸ್ಕ್ರೈಬರ್ಸ್ ಮತ್ತು ಇನ್ಸ್ಟಾಡ್ ಎಂಕ್ ಮೆಸೇಜ್ ಮಲ್ತಿದ್ದೆರ್ ಹ್ಯಾಪಿ ಬರ್ಡೇ ಅಂದ್. ಮಾತ್ರೆಗ್ಲ thanks. ಯೂಟ್ಯೂಬ್ಡು ಯಾನ್ ಪಾಡ್ದಿಜಿ, ಅಂಚಾದ್ ಕಮೆಂಟ್ ಮಿನಿ ಮನ್ಪೆರೆ ಆಯ್ಜದನ, ಬೊಕ ಏರೆಗ್ಲ ಗೊತ್ತಿಪ್ಪುಜತ. ಸೊ ಅಂಚ ಇನ್ಸ್ಟಾಡ್ ಬತ್ತದ ಎನ್ನ ಸಬ್ಸ್ಕ್ರೈಬರ್ನಕ್ಲೆ ಏರುಲ್ಲೆರ್ ಅಕ್ಲು ಮಾತ ವಿಶ್ ಮಲ್ತ್ನಕ್ಲೆಗ್ ಈ ಲಾಗ್ದ ಮೂಲಕ ಯಾನ್ thanks ಪನ್ಪೆ. ಓಕೆ, ನಿತ್ತ ವೀಡಿಯೋ ನಿಕ್ಲೆಗ್ ಇಷ್ಟ ಆದಿತ್ತುಂಡ ಒಂಜಿ ಲೈಕ್ ಮನ್ಪುಲೆ. ಅಂಚನೆ ಸಬ್ಸ್ಕ್ರೈಬ್ ಮನ್ಪಂದೆ ನಮ್ಮ ಚಾನಲ್ನ ತೂವೊಂದಿತ್ತುಂಡ ಸಬ್ಸ್ಕ್ರೈಬ್ ಮನ್ಪೆರ ಮನಸಿತ್ತುಂಡ ಸಬ್ಸ್ಕ್ರೈಬ್ ಮನ್ಪುಲೆ. ಓಕೆ, ನಿತ್ತ ವೀಡಿಯೋನು ಇಡೆಗ್ ಎಂಡ್ ಮನ್ಪೆ. Okay, take care, bye.